ನಮಸ್ಕಾರ ಸ್ನೇಹಿತರೆ, ಆರ್ ಆರ್ ಬಿ ರೈಲ್ವೆ ನಿಮ್ಮ ನೇಮಕಾತಿಗೆ ಸಂಬಂಧಪಟ್ಟಂತೆ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಮನುಷ್ಯರಲ್ಲಿ ಚಲನೆಗೆ ಕಾರಣವಾಗುವ ಕೋಶಗಳು ಯಾವುವು ಅಂತ ಕೇಳಿದ್ದಾರೆ ಸ್ನೇಹಿತರೆ. ಇದಕ್ಕೆ ಆಪ್ಷನ್ ಎ ನರಕೋಶ, ಆಪ್ಷನ್ ಬಿ ಸ್ನಾಯುಕೋಶ, ಆಪ್ಷನ್ ಸಿ ಅನುಲೇಪಕ ಅಂಗಾಂಶ, ಆಪ್ಷನ್ ಡಿ ಸಂಯೋಜಕ ಅಂಗಾಂಶ. ಸ್ನೇಹಿತರೆ ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಯನ್ನು ಯಾವ ಚಾಪ್ಟ್ರಿಂದ ವಿಜ್ಞಾನದ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಎಂಬುದನ್ನು ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ ನಾನು ಒಂಬತ್ತನೇ ತರಗತಿಯ ಅಂಗಾಂಶಗಳು ಎಂಬ ವಿಜ್ಞಾನ ಪಾಠದಿಂದ ಆಯ್ಕೆ ಮಾಡಿಕೊಂಡಿದ್ದೇನೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಮನುಷ್ಯರಲ್ಲಿ ಸ್ನಾಯುಕೋಶಗಳ ಸಂಕುಚನ ಮತ್ತು ವಿಕಸನ ಚಲನೆಗೆ ಕಾರಣವಾಗುತ್ತದೆ. ಮನುಷ್ಯರಲ್ಲಿ ಸ್ನಾಯುಕೋಶಗಳು ಸಂಕುಚನ ಮತ್ತು ವಿಕಸನ ಹೊಂದೋದ್ರಿಂದ ಸ್ನೇಹಿತರೆ ಚಲನೆಗೆ ಕಾರಣವಾಗುತ್ತದೆ. ಅದೇ ರೀತಿ ನರಕೋಶಗಳು ಸಂದೇಶವನ್ನು ಒಯ್ತವೆ ಒಯ್ಯುತ್ತವೆ ಸ್ನೇಹಿತರೆ. ಅಂದರೆ ಸಂದೇಶವನ್ನು ಸಂದೇಶವನ್ನು ಮೆದುಳಿಗೆ ಒಯ್ಯುತ್ತವೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಯಾವುದಾಗುತ್ತಪ್ಪ ಅಂತಂದರೆ, ಮನುಷ್ಯರಲ್ಲಿ ಚಲನೆಗೆ ಕಾರಣವಾಗುವ ಕೋಶಗಳು ಯಾವಪ್ಪ ಅಂತಂದರೆ ಸ್ನಾಯುಕೋಶ. ಅದೇ ರೀತಿ ಸ್ನೇಹಿತರೆ, ಅದೇ ರೀತಿ ಪ್ರಶ್ನೆ ಇನ್ನೊಂದು ಇದಕ್ಕೆ ಇನ್ನೊಂದು ಇನ್ನೊಂದು ಕ್ವಶನ್ ಫ್ರೇಮ್ ಮಾಡ್ಕೋಬೋದು. ಆಪ್ಷನ್ ಎ ಸಂಬಂಧಪಟ್ಟ ಸಂಬಂಧಪಟ್ಟಂತೆ ಸ್ನೇಹಿತರೆ, ನರಕೋಶವನ್ನು ಒಯ್ ಏನಪ್ಪ ಸಂದೇಶವನ್ನು ಒಯ್ತಕ್ಕಂಥ ಕೋ ಕೋಶಗಳು ಯಾವಪ್ಪ ಅಂತಂದರೆ ನರಕೋಶಗಳಾಗ್ತವೆ ಸ್ನೇಹಿತರೆ ಮನುಷ್ಯರಲ್ಲಿ. ಅದೇ ರೀತಿ ಸ್ನೇಹಿತರೆ ಅನುಲೇಪಕ ಅಂಗಾಂಶ ಮತ್ತು ಸಂಯೋಜಕ ಅಂಗಾಂಶಗಳ ಬಗ್ಗೆಯೂ ಕೂಡ ಕೇಳ್ಬೋದು, ಪ್ರಶ್ ಪ್ರಶ್ನೆಯನ್ನು ಕೇಳ್ಬೋದು ಸ್ನೇಹಿತರೆ. ಅಂಗಾಂಶಗಳ ಪಾಠವನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡಿದಾಗ ಮಾತ್ರ ಸ್ನೇಹಿತರೆ ಈ ಒಂದು ಇಂಥ ಪ್ರಶ್ನೆಗಳಿಗೆ ನಾವು ಸರಿಯಾದಂಥ ಉತ್ತರವನ್ನು ಆಯ್ಕೆ ಮಾಡ್ಬೋದು ಸ್ನೇಹಿತರೆ. ಇದೇ ರೀತಿ ರೈಲ್ವೆ ನೇಮಕಾತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಕೇಳಿ ಕೇಳ್ತಾರೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಅನುಲೇಖ ಅನುಲೇಪಕ ಅಂಗಾಂಶ ಇದರಲ್ಲಿ ನಾಲ್ಕು ವಿಧ: ಚಪ್ಪಟೆ ಅನುಲೇಪಕ ಅಂಗಾಂಶ, ಘನಾಕೃತಿ ಅನುಲೇಪಕ ಅಂಗಾಂಶ, ಕಶಾಂಗ ಸಹಿತ ಸ್ತಂಭಾಕೃತಿ ಅನುಲೇಪಕ ಅಂಗಾಂಶ, ಅದೇ ರೀತಿ ಸ್ತರೀಕೃತ ಚಪ್ಪಟೆ ಅನುಲೇಪಕ ಅಂಗಾಂಶ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಸಂಯೋಜಕ ಅಂಗಾಂಶಕ್ಕೆ ಅಂಗಾಂಶದಲ್ಲಿ ಸ್ನೇಹಿತರೆ ತುಂಬ ವಿಧಗಳು ಬರ್ತವೆ ಸ್ನೇಹಿತರೆ. ಅವು ಯಾವಪ್ಪ ಅಂತಂದರೆ ರಕ್ತ ಸ್ನೇಹಿತರೆ, ರಕ್ತವೂ ಕೂಡ ಒಂದು ಸಂಯೋಜಕ ಅಂಗಾಂಶ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಮೂಳೆಯು ಸಂಯೋಜಕ ಅಂಗಾಂಶಕ್ಕೆ ಇನ್ನೊಂದು ಉದಾಹರಣೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ನೆಕ್ಸ್ಟು ಸ್ನೇಹಿತರೆ ಅಸ್ಥಿರಜ್ಜು, ಇದು ಕೂಡ ಸಂಯೋಜಕ ಅಂಗಾಂಶ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನಾಯುರಜ್ಜು, ಸ್ನಾಯುರಜ್ಜುಗಳು ಕೂಡ ಸಂಯೋಜಕ ಅಂಗಾಂಶ ಆಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ ಏರಿಯೋಲಾರ್ ಅಂಗಾಂಶ. ಅದೇ ರೀತಿ ಸ್ನೇಹಿತರೆ, ಮೃದ್ವಸ್ಥಿ ಅಂಗಾಂಶನೂ ಕೂಡ ಒಂದು ಸಂಯೋಜಕ ಅಂಗಾಂಶ ಆಗುತ್ತೆ ಸ್ನೇಹಿತರೆ. ನೋಡ್ಕೊಳ್ಳಿ ಸ್ನೇಹಿತರೆ, ಏರಿಯೋಲಾರ್ ಅಂಗಾಂಶ ಚರ್ಮ ಮತ್ತು ಸ್ನಾಯುಗಳ ಮಧ್ಯೆ, ನರಗಳು, ರಕ್ತನಾಳಗಳ ಸುತ್ತ ಹಾಗೂ ಅಸ್ಥಿ ಮಜ್ಜೆಗಳಲ್ಲಿ ಏರಿಯೋಲಾರ್ ಅಂಗಾಂಶ ಕಂಡುಬರ್ ಸಂಯೋಜಕ ಅಂಗಾಂಶ ಕಂಡುಬರುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇನ್ನೊಂದು ಸಂಯೋಜಕ ಅಂಗಾಂಶ ಉದಾಹರಣೆಗೆ ಸ್ನೇಹಿತರೆ, ಚರ್ಮದ ಕೆಳಗೆ ಮತ್ತು ದೇಹದ ಒಳಗಿನ ಅಂಗಗಳ ನಡುವೆ ಕೊಬ್ಬು ಸಂಗ್ರಹವಾಗುವ ಅಡಿಪೋಸ್ ಅಂಗಾಂಶ, ಇದು ಕೂಡ ಸಂಯೋಜಕ ಅಂಗಾಂಶಕ್ಕೆ ಉದಾಹರಣೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ. ಧನ್ಯವಾದಗಳು.